ನಮಸ್ಕಾರ, ನಾನು ಸುಹೇಬ್ ಮಾತಾಡ್ತಿದ್ದೀನಿ. ಅಲ್ಲಿ ಸಾವಿನ ಮನೆಯಲ್ಲಿ ಏನಾಯ್ತಂದರೆ, ಫಸ್ಟು ಸಂತೋಷ್ ಅಣ್ಣ ಫಸ್ಟು ಸಾವಿನ ಮನೆಗೆ ಬಂದರು. ಸಂತೋಷ್ ಅಣ್ಣ ಬಂದಾದಮೇಲೆ ಏನಿದೆ, ಮುಂದಿನ ಸಮೀವುಲ್ಲಾ ಅವರು ಸಾವಿನ ಮನೆಗೆ ಬಂದರು. ಅದ್ರ ಬಗ್ಗೆ ಏನು ಮಾತಾಡ್ತಾರಂದರೆ, ಸಾವಿನ ಮನೆಯಲ್ಲೂ ರಾಜಕಾರಣ ಮಾಡ್ತಿದ್ದೀರಾ ಅಂತ ಮಾತಾಡ್ತವ್ರೆ. ಸಾವಿನ ಮನೇಲಿ ರಾಜಕಾರಣ ಮಾಡ್ತಿಲ್ಲ. ಹಂಗಿರೋರು ಫಸ್ಟ್ ಬರಬೇಕಿತ್ತು. ಫಸ್ಟ್ ಬಂದಮೇಲೆ ಸಂತೋಷ್ ಅಣ್ಣ ಅವ್ರು ಫಸ್ಟ್ ಏನು ಬಂದಿದ್ದಾರೆ, ಅದು ಬಂದಾದ್ಮೇಲೆ ಇವ್ರು ಬರಬಾರ್ದಿತ್ತು. ಬಂದ್ರೂ ರಾಜಕಾರಣ ಮಾಡ್ತಿಲ್ಲ. ಅಲ್ಲಿ ಸಾವಿನ ಮನೇಲಿ ಯಾರೂ ರಾಜಕಾರಣ ಮಾಡೋಕ್ಕಾಗಲ್ಲ. ಸಾವಿನ ಮನೇಲಿ ರಾಜಕಾರಣ ಮಾಡಿದವ್ರು ಪಾಪ, ಅದು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಸಾವಿನ ಮನೇಲಿ ರಾಜಕಾರಣ ನಡೀಬಾರ್ದು, ಅದು ತಪ್ಪು. ನಾವೇನಿದೆ, ಸಂತೋಷ್ ಅಣ್ಣನ ಕರ್ದು ಸ್ಟೇಜ್ ಹಾಕಿ ಮಾತಾಡೋಣ, ಸಾವಿನ ಮನೆಗೆ ಏನಾದ್ರು ಪರಿಹಾರ ಮಾಡ್ಸೋಣ ಅನ್ನೋ ಕಾರಣಕ್ಕೆ ನಾವು ಕರೆದಿದ್ವಿ. ಅದಕ್ಕೋಸ್ಕರ ಏನು ಸ್ಟೇಜ್ ಹಾಕಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕಿ, ಸುಮಾಟೋ ಕೇಸ್ ಹಾಕಿ ಅಂತ ಎಲ್ಲ ಹೇಳಿದ್ದಾರೆ. ಹಾಗೆಲ್ಲ ಏನಿಲ್ಲ, ನಾವು ಮಾಡಿರೋದು ರಾಜಕಾರಣ ಅಲ್ಲ. ನಾವು ಕರೆದಿರೋದು ಒಂದು ಇದಕ್ಕೋಸ್ಕರ, ಒಂದು ಪರಿಹಾರ ಮಾಡ್ಸೋಕ್ಕೋಸ್ಕರ, ಅವ್ರ ಹೆಂಡತಿ ಮಕ್ಳಿಗೆ ಏನಿದೆ ಒಂದು ಪರಿಹಾರ ಮಾಡ್ಸೋಕ್ಕೋಸ್ಕರ ನಾವು ಕರೆದಿದ್ವಿ. ಅದಕ್ಕೋಸ್ಕರನೇ ಕರೆದಿದ್ದು, ನಮ್ಮದು ಬೇರೆ ನಿರ್ಧಾರ ಇಲ್ಲ. ಇನ್ಮೇಲೆ ರಾಜಕಾರಣ ಯಾರ ಮನೆ ಸೊತ್ತಲ್ಲ. ರಾಜಕಾರಣಕ್ಕೆ ನಾವು ಸಿದ್ಧರಾಗಿದ್ದೀವಿ. ಈಗ ರಾಜಕಾರಣ ನಾವು ಮಾಡಬೇಕು, ಮುಂದಕ್ಕೆ ನಾವು ದೊಡ್ಡವರು ಆಗ್ಬೇಕಂತ ನಮಗೂ ಇದೆ. ನಾವು ದೊಡ್ಡವರಾಗಬೇಕು. ಒಬ್ಬರೇ ಮಾಡ್ಬೇಕು ರಾಜಕಾರಣ ಅಂತ ಏನು ಬರ್ದ್ಕೊಟ್ಟಿಲ್ಲ. ರಾಜಕಾರಣ ಎಲ್ಲಾರು ಮಾಡಬೇಕು, ಎಲ್ಲ ಯಾರ ಕೈಯಲ್ಲಾಗತ್ತೆ ಅವ್ರು ಗೆಲ್ಲಬೇಕು, ತೋರಿಸ್ಬೇಕು. ಅವ್ರು ರಾಜಕಾರಣ ಮಾಡ್ಬೋದು. ಯಾರು ಮಾಡಬಾರ್ದು, ಅವ್ರು ಮಾಡಬಾರ್ದು, ಇವ್ರು ಮಾಡಬಾರ್ದು ಅಂತ ಏನು ಯಾರು ಬರ್ಕೊಡೋಕ್ಕಾಗಲ್ಲ, ಅದ್ರ ಮೇಲೆ ಆಗಲ್ಲ. ಜನಗಳು ಅದು ಡಿಸೈಡ್ಮೆಂಟ್ ಮಾಡ್ತಾರೆ ರಾಜಕಾರಣ ಟೈಮಲ್ಲಿ. ಅದು ಮತ್ತೆ ಹಿಂದೂ ಮುಸ್ಲಿಮ್ಸು ಅಂತ ನಾವೇನು ಕಿತ್ತಾಟ ನಾವು ಶುರು ಮಾಡ್ತಿಲ್ಲ. ಹಂಗಿದ್ದವರು ಹಿಂದೂ ಮುಸ್ಲಿಮ್ಸ್ ಕಿತ್ತಾಟ ಶುರು ಮಾಡೋರು, ಮುಸ್ಲಿಮ್ಸ್ ಏರಿಯಾ ಒಂದು ಮುಜಾರ್ ಮೊಲ್ಲ, ಅಲ್ಲಿ ಅಣ್ಣವ್ರು ಬಂದು ಸ್ಪೀಚ್ ಮಾಡೋಕ್ಕೆ ನಿಲ್ತಿರ್ಲಿಲ್ಲ. ಹಂಗೆ ಕಿತ್ತಾಟ ಮಾಡಿಸ್ಬೇಕಂದ್ರೆ. ಕಿತ್ತಾಟ ಯಾರು ಮಾಡಿಸ್ತಾ ಇಲ್ಲ ಸ್ವಾಮಿ, ಕಿತ್ತಾಟ ಮಾಡಿಸ್ತಿರೋದು ನೀವು. ಈಗ ಶುರುವಾಗಿರೋದು ನಿಮ್ಮಿಂದ ಕಿತ್ತಾಟ. ಅಲ್ಲಿ ಕಿತ್ತಾಟ ಮಾಡ್ಸೋಕೇನು ಬಂದಿರಲಿಲ್ಲ ಅವರು, ಒಂದು ಪರಿಹಾರ ಕೊಡೋಕ್ಕೋಸ್ಕರ ಬಂದಿದ್ದವರು. ಕಿತ್ತಾಟ ಮಾಡೋದು ಸ್ಟಾರ್ಟ್ ಮಾಡ್ತಿರೋದು ನೀವು. ಅದು ಪರಿಹಾರ ಕೊಡೋಕ್ ಬಂದಾಗ ನಿಂತ್ಕೊಂಡು ಅವ್ರು ಏನು ಹೇಳ್ತಾರೆ, ಏನು ಮಾತಾಡ್ತಾರೆ ಕೇಳ್ಬಿಟ್ಟು ಆಮೇಲೆ ನೀವು ಕ್ರಮ ತಗೋಬೇಕಿತ್ತು. ಅವ್ರು ಮಾತಾಡೋಕ್ಕಿಂತ ಮುಂಚೆನೆ ನೀವು ಜಗಳ ಸ್ಟಾರ್ಟ್ ಮಾಡೋದು, ಅವ್ರು ಯಾಕೆ ಬಂದಿದ್ದಾರೆ, ಅದ್ ಹೇಳಿ, ಅಲ್ಲಿಂದ ಹೇಳಿ, ಇಲ್ಲಿಂದ ಹೇಳಿ ಅನ್ಬಾರ್ದು. ಅವ್ರು ಏನು ಹೇಳ್ತವ್ರೆ ಫಸ್ಟು ನಾವು ಕ್ಲೇರಿಟಿಯಿಂದ ನಾವು ತಗೋಬೇಕು. ನಮ್ಮ ಕಿವಿಗೆ ಕ್ಲೇರಿಟಿಯಾಗಿ ನಾವು ಬೀಳಿಸ್ಕೋಬೇಕು. ಆಮೇಲೆ ಅದ್ರ ಬಗ್ಗೆ ನಾವು ಮಾತಾಡಬೇಕು. ಈಗ ಇದೆಲ್ಲ ಮಾತಾಡೋದು ಏನು ಪ್ರಯೋಜನ ಇಲ್ಲ. ತಲೆ ಎಡ್ಕ ಅನ್ನೋದೊಂದು ಪದ ಬಳಸಿದ್ದೀರಾ.
ನಮ್ಮ NR Santosh ಅಣ್ಣವ್ರಿಗೆ ತಲೆ ಹಿಡ್ಕ ಅನ್ನೋದೊಂದು ಪದ ಬೆಳೆಸಿದ್ದೀರಾ. ಆ ಪದ ಬೆಳೆಸಿರೋದೋಸ್ಕರ ನೀವು ಈಗಿಂದ ಈಗಲೇ ಕ್ಷಮೆ ಕೇಳಬೇಕು. ಆ ಪದ ಬೆಳ್ಸಂಗಿಲ್ಲ ಸ್ವಾಮಿ. ಇದಕ್ಕೋಸ್ಕರ ಇದುವರೆಗೂ ನಿಮಗೆ ನಿಮ್ಮ ಮುಂದೆ ನಾವು ನಿಂತು ಮಾತಾಡಿಲ್ಲ. ಇದುವರೆಗೂ ನೀವು ದೊಡ್ಡವರು, ನಿಮಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅಷ್ಟು ಮರ್ಯಾದೆ ನೀವು ಉಳಿಸ್ಕೋಬೇಕು. ನೀವು ತಲೆ ಹಿಡ್ಕ ಅನ್ನೋ ಪದನ ಹೇಳಿದ್ದೀರಾ, ಆ ಪದಕ್ಕೋಸ್ಕರ ನೀವು ಕ್ಷಮೆ ಕೇಳಬೇಕು ಸಂತೋಷ್ ಅಣ್ಣ ಅವ್ರ ಹತ್ರ.